ಹೊಸದುರ್ಗ ನಗರದ ಸಮಸ್ತ ನಾಗರಿಕ ಬಂಧುಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಗೀತೆ ರಚನೆಗೆ 100 ವರ್ಷಗಳು ತುಂಬಿದಂತಹ ಹಿನ್ನೆಲೆಯಲ್ಲಿ ನಮ್ಮ ಹೊಸದುರ್ಗ ನಗರದ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ವತಿಯಿಂದ ಎಲ್ಲ ವಿಭಾಗವಾರು ಮಕ್ಕಳ ನೇತೃತ್ವದಲ್ಲಿ ನಮ್ಮ ಕನ್ನಡ ನಾಡಿನ ನಾಡಗೀತೆಯನ್ನು ಸಾಮೂಹಿಕವಾಗಿ ಹಾಡುವ ಮೂಲಕ ಈ ಒಂದು ಶತಮಾನೋತ್ಸವ ಸಮಾರಂಭಕ್ಕೆ ಮೆರುಗನ್ನು ನೀಡುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮತ್ತೆ ಜಾಗೃತಿ ಜಾಥವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಜಾಗೃತಿ ಜಾಥದಲ್ಲಿ ಲೋಕೇಶ್ ಸರ್ ಅವರು ಒಂದೆರಡು ಮಾತನ್ನ ಆಡ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ನಾಡಗೀತೆಯಲ್ಲಿ ಜೈ ಭಾರತ ತನುಜಾತೆ ಜಯ ಕರ್ನಾಟಕ ಮಾತೆ ಅನ್ನುವಂಥ ಮೊದಲನೇ ಎರಡು ಸಾಲುಗಳನ್ನು ನಾವು ತಗೊಂಡ್ರೆ, ಮೊದಲು ಭಾರತ ಮಾತೆಗೆ ನಾವು ನಮಸ್ಕಾರವನ್ನು ಮಾಡ್ತೇವೆ, ವಂದನೆಯನ್ನು ಮಾಡ್ತೇವೆ. ಮೊದಲು ಆ ಭಾರತ ದೇಶಕ್ಕೆ ಮತ್ತು ಆ ತಾಯಿಗೆ, ಭಾರತ ಮಾತೆಗೆ ನಾವು ಅಭಿಮಾನವನ್ನ, ಭಕ್ತಿಯನ್ನ, ರಾಷ್ಟ್ರಭಕ್ತಿಯನ್ನ ಅರ್ಪಣೆ ಮಾಡಿ ನಮಗಿಬ್ಬರೂ ಕೂಡ ಮೊದಲಿಗೆ ಈ ದೇಶಕ್ಕೆ ನಾವು ನಮಸ್ಕಾರವನ್ನು ಮಾಡ್ತೇವೆ.
ತನುಜಾತೆ ಅಂತ ನಮ್ಮ ನಾಡಗೀತೆ ಏನಾದರೂ ಅದನ್ನು ಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು ನೀವು ಅಷ್ಟೇ. ಅದರಲ್ಲಿ ಎಲ್ಲ ಹೇಗೆ ನಡ್ಕೋಬೇಕು, ಯಾರ್ಯಾರು ಹುಟ್ಟಿದ್ರು, ಚರಿತ್ರೆ ಪ್ರತಿಯೊಂದು ಕೂಡ ಅದರಲ್ಲಿ ಇದೆ. ಅದು ಒಂದು ರೀತಿಯಲ್ಲಿ ನಮ್ಮ ಸಾಂವಿಧಾನಿಕ ಮೌಲ್ಯಗಳನ್ನೇ ಬಿತ್ತುತ್ತೆ. ಸಾಂವಿಧಾನಿಕ ಮೌಲ್ಯಗಳಂದರೆ ಸಾಮಾಜಿಕ ನ್ಯಾಯ ಒಂದನೇದು, ಸಮಾನತೆ, ವ್ಯಕ್ತಿ ಗೌರವ, ಇವು ಮೂರನ್ನು ಅತಿ ಮುಖ್ಯವಾಗಿರುವಂಥದ್ದು. ಸಹಜೀವನ ಮಾಡಬೇಕು ಅಂತಂದರೆ ಆ ಎಲ್ಲ ಅಂಶಗಳು ಕೂಡ ಈ ನಾಡಗೀತೆಯಲ್ಲಿ ಇದೆ. ನೀವೆಲ್ಲರೂ ಅದನ್ನ ಇಲ್ಲಿ ಹಾಡ್ತಾ ಹೋದರೆ ಸಾಕು. ಶಾಲೆಯಲ್ಲಿ ಪ್ರತಿದಿನ ನಾನು ಆಡಳಿತ ಮಂಡಳಿಯವರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲ ಶಿಕ್ಷಕರಿಗೂ ಹೇಳಿ, ಪ್ರತಿ ಶುಕ್ರವಾರನೋ ಅಥವಾ ಶನಿವಾರ.